ಏರೋಸ್ಪೇಸ್ ಪಾರ್ಕ್ ವಿಚಾರದಲ್ಲಿ ಆಂಧ್ರಪ್ರದೇಶ ಸರ್ಕಾರ ತುದಿಗಾಲ ಮೇಲೆ ನಿಂತೇ ಇದೆ. ಈಗ ದೇವನಹಳ್ಳಿಯಲ್ಲಿ ಭೂಸ್ವಾಧೀನ ವಿಷಯವನ್ನ ಕರ್ನಾಟಕ ಕೈ ಬಿಡ್ತಾ ಇದ್ದಂತೆ ಮತ್ತೊಮ್ಮೆ ಆ ವಿಷಯದಲ್ಲಿ ಆಂಧ್ರ ಸರ್ಕಾರ ತನ್ನ ಬಯಕೆಯನ್ನು ವ್ಯಕ್ತಪಡಿಸಿದೆ. ಆದರೆ ಇದಕ್ಕೆ ಕರ್ನಾಟಕ ಸರ್ಕಾರ ತಕ್ಷಣ ತಿರುಗೇಟು ಕೊಟ್ಟಿದೆ. ರೈತರ ತೀವ್ರ ಪ್ರತಿಭಟನೆಯ ನಂತರ ಕರ್ನಾಟಕ ಸರ್ಕಾರ ಏರೋಸ್ಪೇಸ್ ಪಾರ್ಕಿಗಾಗಿ ದೇವನಹಳ್ಳಿಯ ಚನ್ನರಾಯಪಟ್ಟಣದಲ್ಲಿ ಭೂಸ್ವಾಧೀನ ಯೋಜನೆ ರದ್ದುಗೊಳಿಸ್ತಾ ಇದ್ದಂತೆ ಆಂಧ್ರಪ್ರದೇಶ ಈ ಅವಕಾಶ ಬಳಸಿಕೊಳ್ಳೋಕೆ ಮುಂದಾಗಿದೆ. ಆಂಧ್ರಪ್ರದೇಶದ ಕೈಗಾರಿಕಾ ಸಚಿವ ನಾರಾ ಲೋಕೇಶ್ ಏರೋಸ್ಪೇಸ್ ಕಂಪನಿಗಳನ್ನು ಆಹ್ವಾನಿಸಿ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಕರ್ನಾಟಕದ ಗಡಿಯ ಬಳಿನೇ 8,000 ಎಕರೆ ಭೂಮಿ ನೀಡುವುದಾಗಿ ಘೋಷಣೆ ಮಾಡಿದ್ದಾರೆ. ಆಕರ್ಷಕ ಏರೋಸ್ಪೇಸ್ ನೀತಿ ಬಗ್ಗೆನೂ ಹೇಳಿರುವ ಅವರು ಕಂಪನಿಗಳನ್ನು ಮಾತುಕತೆಗೆ ಆಹ್ವಾನಿಸಿದ್ದಾರೆ. ದೇವನಹಳ್ಳಿ ತಾಲೂಕಿನಲ್ಲಿ 1777 ಎಕರೆ ಭೂಸ್ವಾಧೀನ ಯೋಜನೆ ರದ್ದುಗೊಳಿಸುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಘೋಷಿಸಿದ ಬೆನ್ನಲ್ಲೇ ಆಂಧ್ರದಿಂದ ಈ ಮುಕ್ತ ಆಹ್ವಾನ ಬಂದಿದೆ. ಪ್ರಸ್ತಾವಿತ ಏರೋಸ್ಪೇಸ್ ಹಬ್ಗಾಗಿ ಫಲವತ್ತಾದ ಭೂಮಿ ನೀಡೋಕೆ ನಿರಾಕರಿಸಿದ ರೈತರು 1198 ದಿನಗಳವರೆಗೆ ನಿರಂತರ ಪ್ರತಿಭಟನೆ ನಡೆಸಿದ್ರು. ಅಂತಿಮವಾಗಿ ರೈತರ ಹೋರಾಟಕ್ಕೆ ಮಣಿದು ಸರ್ಕಾರ ಭೂಸ್ವಾಧೀನ ನಿರ್ಧಾರವನ್ನ ಕೈಬಿಟ್ಟಿತ್ತು. ಆದರೆ ತಾವಾಗಿಯೇ ಮಾರಾಟ ಮಾಡೋಕೆ ಸಿದ್ಧರಿರುವ ರೈತರಿಂದ ಭೂಮಿ ಪಡೆಯುವುದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ಭೂಮಿ ನೀಡೋರಿಗೆ ಹೆಚ್ಚಿನ ಪರಿಹಾರ ಮತ್ತು ಪ್ರತಿಯಾಗಿ ಫ್ಲಾಟ್ಗಳನ್ನ ನೀಡೋ ಬಗ್ಗೆನೂ ಸಿದ್ದರಾಮಯ್ಯ ಹೇಳಿದ್ರು. ಬೆಂಗಳೂರು ಸುತ್ತಮುತ್ತಲಿನ ಕೈಗಾರಿಕಾ ಅಭಿವೃದ್ಧಿ ನಮ್ಮ ಆದ್ಯತೆಯಾಗಿಯೇ ಇರುತ್ತೆ, ಆದರೆ ರೈತರ ಹಿತಾಸಕ್ತಿಗಳನ್ನ ಬಲಿ ಕೊಡೋದಿಲ್ಲ ಅಂತ ಸಿದ್ದರಾಮಯ್ಯ ಹೇಳಿದ್ರು. ಅಧಿಕಾರಕ್ಕೆ ಬಂದ್ರೆ ಯೋಜನೆಯನ್ನ ಹಿಂತೆಗೆದುಕೊಳ್ಳೋದಾಗಿ ವಿರೋಧ ಪಕ್ಷದಲ್ಲಿದ್ದಾಗ ಅವರು ಭರವಸೆ ನೀಡಿದ್ರು. ಈಗ ಈ ನಿರ್ಧಾರದ ಮೂಲಕ ಅವರು ಆ ಭರವಸೆಯನ್ನ ಈಡೇರಿಸಿದಂತಾಗಿದೆ. ಇದಾದ ಬೆನ್ನಲ್ಲೇ ಆಂಧ್ರಪ್ರದೇಶ ಈ ಅವಕಾಶ ಸೆಳೆದುಕೊಳ್ಳೋಕೆ ಮುಂದಾಗಿದೆ. ಈ ಹಿಂದೆ ಕೂಡ ಲೋಕೇಶ್ ಅವರ ತಂದೆ ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಎನ್ ಚಂದ್ರಬಾಬು ನಾಯ್ಡು ಅನಂತಪುರ ಜಿಲ್ಲೆಯ ಲೇಪಾಕ್ಷಿ ಮದಕಸಿರ ಪ್ರದೇಶದಲ್ಲಿ 10,000 ಎಕರೆ ಭೂಮಿಯನ್ನ ಸಂಭಾವ್ಯ ವಿಸ್ತರಣೆಗಾಗಿ HALಗೆ ನೀಡುವ ಪ್ರಸ್ತಾಪ ಇಟ್ಟಿದ್ರು. ಅದು ಬೆಂಗಳೂರು ವಿಮಾನ ನಿಲ್ದಾಣದಿಂದ ಸುಮಾರು 1 ಗಂಟೆ ಪ್ರಯಾಣದ ದೂರದಲ್ಲಿದೆ. ನಾಯ್ಡು ಅವರ ಪ್ರಸ್ತಾವನೆಗೆ ಕರ್ನಾಟಕ ಸರ್ಕಾರ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿತ್ತು. HAL ಯೋಜನೆಗಳನ್ನ ರಾಜ್ಯದಿಂದ ಹೊರಗೆ ಸ್ಥಳಾಂತರಿಸುವ ಯಾವುದೇ ಪ್ರಸ್ತಾಪಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ತೀವ್ರ ವಿರೋಧ ವ್ಯಕ್ತಪಡಿಸಿದ್ರು. HAL ಕರ್ನಾಟಕದ ಹೆಮ್ಮೆ, ಅದನ್ನ ಬೇರೆಡೆಗೆ ಸ್ಥಳಾಂತರಿಸೋಕೆ ನಾವು ಬಿಡೋದಿಲ್ಲ. ತುಮಕೂರು ಮತ್ತು ಬೆಂಗಳೂರಿನಲ್ಲಿ HALಗಾಗಿ ಸರ್ಕಾರ ಈಗಾಗಲೇ ಭೂಮಿಯನ್ನ ಮೀಸಲಿಟ್ಟಿದೆ. ಹೆಚ್ಚಿನ ಸ್ಥಳಾವಕಾಶ ಬೇಕಾದ್ರೆ ಒದಗಿಸೋಕೆ ಸಿದ್ಧ ಅಂತ ಆ ಸಂದರ್ಭದಲ್ಲಿ ಶಿವಕುಮಾರ್ ಹೇಳಿದ್ರು. ಈಗ ನಾರಾ ಲೋಕೇಶ್ ಪ್ರಸ್ತಾಪಕ್ಕೂ ಕೂಡ ರಾಜ್ಯ ಸರ್ಕಾರ ತಿರುಗೇಟನ್ನ ಕೊಟ್ಟಿದೆ. ಕರ್ನಾಟಕ ಕೇವಲ ಭೂಮಿಯನ್ನ ನೀಡೋದಿಲ್ಲ, ದಶಕಗಳಿಂದ ದೇಶದ ನಂಬರ್ 1 ಏರೋಸ್ಪೇಸ್ ಮತ್ತು ರಕ್ಷಣಾ ಪರಿಸರ ವ್ಯವಸ್ಥೆಯನ್ನ ರಾಜ್ಯ ನಿರ್ಮಿಸಿದೆ. ದೇಶದ ಏರೋಸ್ಪೇಸ್ ಉತ್ಪಾದನೆಯ 65% ಕೊಡುಗೆ ನೀಡಿದೆ ಅಂತ ಕೈಗಾರಿಕಾ ಸಚಿವ MB Patil ಹೇಳಿದ್ದಾರೆ. ಕರ್ನಾಟಕ ರಾಜ್ಯ ರಾಷ್ಟ್ರೀಯವಾಗಿ ನಂಬರ್ 1 ಮತ್ತು ಜಾಗತಿಕವಾಗಿ 3ನೇ ಸ್ಥಾನದಲ್ಲಿದೆ. ಇದು ಕೇವಲ ಭೂಮಿಯ ವಿಷಯವಲ್ಲ. ಈ ವಲಯದಲ್ಲಿ ಏನನ್ನ ಯಾವಾಗ ಮತ್ತು ಹೇಗೆ ಮಾಡಬೇಕು ಅಂತ ನಮಗೆ ತಿಳಿದಿದೆ, ನಾವು ಜಾರಿಕೊಳ್ಳೋದಿಲ್ಲ ಅಂತ ಪಾಟೀಲ್ ಹೇಳಿದ್ದಾರೆ. ಪ್ರಮುಖ ಹೂಡಿಕೆ ಕೇಂದ್ರವಾಗಿ ಕರ್ನಾಟಕದ ಸ್ಥಾನ ಭದ್ರವಾಗಿದೆ ಅಂತ ಪಾಟೀಲ್ ಹೇಳಿದ್ದಾರೆ. ಕೇವಲ ಏರೋಸ್ಪೇಸ್ ಅಲ್ಲ, ಅನೇಕ ಹೊಸ ಕೈಗಾರಿಕೆಗಳು ಕರ್ನಾಟಕವನ್ನ ಆಯ್ಕೆ ಮಾಡ್ತಾನೆ ಇರುತ್ತೆ ಮತ್ತು ಈಗಿರುವ ಕೈಗಾರಿಕೆಗಳು ಇಲ್ಲಿ ವಿಸ್ತರಿಸ್ತಾನೆ ಇರುತ್ತೆ ಅಂತ ಹೇಳಿದ್ದಾರೆ. ಬೃಹತ್ ಉದ್ಯಮಗಳಿಗೆ ಸಾವಿರಾರು ಎಕರೆ ಭೂಮಿ ಕೊಡೋ ವಿಷಯದಲ್ಲಿ ಎಲ್ಲಾ ಸರ್ಕಾರಗಳಿಗೂ ತೀವ್ರ ಆಸಕ್ತಿ. ಪಕ್ಷ ಭೇದವಿಲ್ಲದೆ ಎಲ್ಲಾ ಸರ್ಕಾರಗಳು ಉದ್ಯಮಗಳಿಗೆ ಸಾವಿರಾರು ಎಕರೆ ಭೂಮಿ ಕೊಡೋಕೆ ತುದಿಗಾಲಲ್ಲಿ ನಿಂತಿರತ್ತೆ. ಈಗ ಕಾಂಗ್ರೆಸ್ ಪಕ್ಷದ ಆಡಳಿತವಿರುವ ಕರ್ನಾಟಕ ಹಾಗೂ ಬಿಜೆಪಿ ಮಿತ್ರ ಪಕ್ಷ ಟಿಡಿಪಿ ಬರುವ ಆಂಧ್ರಪ್ರದೇಶ ನಡುವೆ ಇಂಥದ್ದೇ ವಿಷಯಕ್ಕೆ ಜಿದ್ದಾಜಿದ್ದಿ ನಡೀತಾ ಇದೆ. ರಾಜ್ಯಕ್ಕೆ ದೊಡ್ಡ ಉದ್ಯಮ ತಂದಿದ್ದೇವೆ, ಸಾವಿರಾರು ಉದ್ಯೋಗ ಸೃಷ್ಟಿ ಮಾಡಿದ್ದೇವೆ ಅಂತ ತೋರಿಸ್ಕೊಳ್ಳುವ ಅವಕಾಶವನ್ನ ಯಾವ ರಾಜಕಾರಣಿಗಳು ಬಿಡೋಕೆ ಸಿದ್ಧರಿಲ್ಲ. ಇನ್ನು ಈ ಬೃಹತ್ ಉದ್ಯಮಗಳು, ಅದಕ್ಕೆ ಸಾವಿರಾರು ಎಕರೆ ಭೂಮಿ ಅಂತೆಲ್ಲ ನಡೆಯುವಾಗ ಅದು ಬಹಳ ದೊಡ್ಡ ವ್ಯವಹಾರ. ರಾಜಕಾರಣಿಗಳಿಗೆ ವಿಶೇಷ ಆಸಕ್ತಿ ಇರೋಕೆ ಅದು ಒಂದು ಕಾರಣ. ಆಂಧ್ರಪ್ರದೇಶ ಟಿಡಿಪಿಯಲ್ಲಿ ಹಿರಿಯ ನಾಯಕರಿದ್ದರೂ ಅಲ್ಲಿ ಕೈಗಾರಿಕಾ ಸಚಿವರಾಗಿರೋದು, ಇಂತಹ ದೊಡ್ಡ ವಿಷಯಗಳಲ್ಲಿ ಮುಂಚೂಣಿಯಲ್ಲಿರೋದು ಸಿಎಂ ನಾಯ್ಡು ಅವರ ಪುತ್ರ ನಾರಾ ಲೋಕೇಶ್. ಇದೆಲ್ಲ ಬರೀ ಕಾಕತಾಳೀಯನ ಗೊತ್ತಿಲ್ಲ. ಒಟ್ಟಾರೆ ಕರ್ನಾಟಕದಲ್ಲಿ ರೈತರ ಹೋರಾಟಕ್ಕೆ ಮಣಿದಿರುವ ಸರ್ಕಾರ ಭೂಸ್ವಾಧೀನದಿಂದ ಹಿಂದೆ ಸರಿದಿದೆ. ಕೂಡಲೇ ಇದನ್ನ ಸುವರ್ಣಾವಕಾಶ ಅಂತ ಆಂಧ್ರಪ್ರದೇಶ ತನ್ನ ಮೂಗು ತೂರಿಸಿದೆ. ಟಿಡಿಪಿಗೆ ಕೇಂದ್ರದಲ್ಲಿ ಹೇಗೂ ಬಿಜೆಪಿಯ ಸಂಪೂರ್ಣ ಆಶೀರ್ವಾದ ಇದೆ. ಇದೆಲ್ಲ ಎಲ್ಲಿ ಹೋಗಿ ತಲುಪತ್ತೆ ಅಂತ ಕಾದ್ ನೋಡ್ಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.